ಎರಡು ದಿನದಿಂದ ನಾನು ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಗಮನಿಸ್ತಾ ಇದ್ದೀನಿ ಅವರು ನಾರ್ಮಲ್ಲ ಅಥವಾ ಮೆಂಟಲ್ಲ ಅಥವಾ ಆಫ್ ಮೆಂಟಲ್ಲ ಅಂತ ಗೊತ್ತಾಗ್ತಿಲ್ಲ ಯಾಕೆ ಅಂದರೆ ಫಸ್ಟು ಪ್ರೆಸ್ ಮೀಟ್ ಇಟ್ಟು ನಮ್ಮ ಪ್ರಿಯಾಂಕಾ ಖರ್ಗೆ ಸಾಹೇಬ್ರ ಬಗ್ಗೆ ಯಾವುದೋ ಒಂದು ಪದ ಬಳಸ್ತಾರೆ ಅದಾದ ಮೇಲೆ ಯಡಿಯೂರಪ್ಪನವ್ರು ಫೋನ್ ಮಾಡಿದ್ರು ಆ ಪದನ ವಾಪಸ್ ತೊಗೊಂಡ್ಬಿಡು ಅಂದಾಗ ಅವ್ರಿಗೆ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ ಅಂತಾರೆ ಮತ್ತು ವಾಪಸ್ ಬಂದು ಅಕ್ಕು ಮಂಡನೆ ಆಗಿದೆ ಅಂತ ಲೆಟರ್ ಕೊಡೋಕ್ಕೆ ಹೋಗ್ತಾರೆ ಮೊದಲನೇ ಸಲ ಅವರು ನಮ್ಮ ಸಾಹೇಬ್ರನ್ನ ಬೈದರು ನಾನು ಅವಾಗ ಮೆಂಟಲ್ ಅಂದ್ಕೊಂಡೆ ಅವ್ರನ್ನ ಮತ್ತೆ ಕ್ಷಮೆ ಕೇಳಿದ್ರು ಈಗ ನಾರ್ಮಲ್ ಅಂದ್ಕೊಂಡೆ ಈಗ ಹಕ್ಕು ಚ್ಯುತಿ ಮಂಡಿಸಿ ಗುಲ್ಬರ್ಗ ಹೋಗಿ ಏನೋ ಸ್ಟ್ರೈಕ್ ಮಾಡ್ತಿದ್ದೀವಿ ಅಂತ ಇದ್ದಾರೆ ನಾನೀಗ ಆಫ್ ಮೆಂಟಲ್ ಅಂದ್ಕೊತಾ ಇದ್ದೀನಿ ಮೆಂಟಲ್ ಆದರೆ ನಿಮಾನ್ಸಕ್ಕೆ ಕಳಿಸಿ ಬೇಕು ಅಂದರೆ ನಮ್ಮ ಒಂದು ರೆಫ್ರೆನ್ಸ್ ಲೆಟ್ರ್ ಕಳಿಸಿದ್ರೆ ಕೆಲಸ ಬೇಗ ಆಗುತ್ತೆ ಟ್ರೀಟ್ಮೆಂಟ್ ಕೊಡಿಸ್ಬೋದು ಇಲ್ಲ ನಾರ್ಮಲ್ ಅಂದರೆ ಅವ್ರ ಪಾಡ್ಗೆ ಅವ್ರು ಬಿಡ್ಬೋದು ಈ ಆಫ್ ಮೆಂಟ್ಲಾದರೆ ಹೆಂಗೆ ಟ್ರೀಟ್ ಮಾಡೋದು ಅಂತ ನನಗೂ ಗೊತ್ತಿಲ್ಲ ಚಲುವಾದಿ ನಾರಾಯಣ ಸ್ವಾಮಿ ಅವರು ಅನ್ನೋ ಹೆಸರು ರಾಜಕಾರಣದಲ್ಲಿ ಏನಾದರೂ ಚಾಲ್ತಿಯಲ್ಲಿದೆ ಅಂದರೆ ಅದು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಕೊಟ್ಟಿರೋ ಭಿಕ್ಷೆ ಅಲ್ಲ ರೀ ನಾರಾಯಣ ಸ್ವಾಮಿ ಅವರೇ ನಿಮ್ಮನ್ನು ರಾಜಕಾರಣಕ್ಕೆ ತಂದಿರೋ ವ್ಯಕ್ತಿ ಏನೋ ಯಾವತ್ತೋ ರಾಜಕಾರಣದಲ್ಲಿ ಸಂದರ್ಭ ಬಂದಾಗ ಮಾತಿಗೆ ಮಾತು ಬರುತ್ತೆ ಈ ಪ್ರಕಾರ ಟಾರ್ಗೆಟ್ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ಡೈರೆಕ್ಟ್ ಪಾಲಿಟಿಕ್ಸಲ್ಲಿ ಯಾವತ್ತಾದರೂ ನೀವು ಗೆದ್ದಿದ್ದೀರೇನು ಇವತ್ತು ಸತತವಾಗಿ ಹತ್ತು ಬಾರಿ ಗೆದ್ದು ಇವತ್ತು ಎ ಎಸ್ ಸಿ ಸಿ ಅಧ್ಯಕ್ಷರಾಗ್ತಾರೆ ಒಂದು ದಲಿತ ಸಮುದಾಯದ ನಾಯಕ ಅಂದರೆ ಅದು ಕಡಿಮೆನೇನು ನಿಮ್ಮ ಯೋಗ್ಯತೆಗೆ ಒಂದು ಎಲೆಕ್ಷನ್ ನಿಂತು ಗೆಲ್ಲೋ ಇದಿಲ್ಲ ಡೋರಲ್ಲಿ ಬಂದು ರಾಜಕಾರಣ ಮಾಡ್ತೀರಾ ಕಲ್ ಖರ್ಗೆ ಸಾಹೇಬ್ರ ಕುಟುಂಬಕ್ಕೆ ಈ ಪ್ರಕಾರ ನೀವು ಟಾರ್ಗೆಟ್ ಮಾಡಿದ್ರೆ ದೇವರು ನಿಮ್ಮನ್ನು ಒಳ್ಳೇದು ಮಾಡ್ತಾನೇನ್ರಿ ಇವತ್ತೇನೋ ಹೋಗಿ ಸ್ಟ್ರೈಕ್ ಮಾಡ್ತಾ ಇದ್ದಾರಂತೆ ಪಾಪ ಭ್ರಮನಿರ್ಸರಾಗಿದ್ದಾರೆ ಅಶೋಕ್ ಅವ್ರ ಒಂದು ಕಡೆ ವಿಜೇಂದ್ರ ಅವ್ರು ಒಂದು ಕಡೆ ಒಂದು ಕಡೆ ಇವ್ರು ಯಾವಾಗ ಯಾವಾಗ ಯಾವ ಕಡೆ ಹೊಲ್ಟೋಗ್ತಾರೋ ಗೊತ್ತಿಲ್ಲ ಐಡಿಯಾಲಜಿಕಲಿ ಫೈಟ್ ಮಾಡೋ ದಮ್ಮು ತಾಕತ್ತು ಬಿ ಜೆ ಪಿ ಒಬ್ಬರಿಗಿಲ್ಲ ಅದಕ್ಕೆ ಐ ಟಿ ಅಂತಾರೆ ಇ ಡಿ ಅಂತಾರೆ ಮಾಡಿ ಅದು ಮಾಡಿ ನಿಮ್ಮ ಕೈಯಲ್ಲಿ ಇನ್ನೇನಾಗತ್ತೆ ಎಷ್ಟು ವರ್ಷ ಇಪ್ಪತ್ತೊಂಬತ್ತವರೆಗೂ ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಆಟ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಖರ್ಗೆ ಸಾಹೇಬ್ರ ಸಾರಥ್ಯದಲ್ಲಿ ನಮ್ಮ ಪಕ್ಷ ಬರುತ್ತೆ ನನಗೆ ಭರವಸೆ ಇದೆ ರಾಹುಲ್ ಗಾಂಧಿಯವರು ಪ್ರಧಾನಿಗಳಾಗ್ತಾರೆ ಅದಕ್ಕೆ ನಾವೆಲ್ಲ ಹೋರಾಟ ಮಾಡ್ತೀವಿ ಸರ್ ಸರ್ ನೋಡಿ ಚಲವಾದಿ ನಾರಾಯಣ ಅವ್ರ ಬಿಹೇವಿಯರ್ ನೋಡಿ ಸಾರಿ ಕೇಳ್ಬಿಡ್ತಾರೆ ಮತ್ತು ಆರ್ ಎಸ್ ಎಸ್ ಇಂದ ಫೋನ್ ಆಗಿರುತ್ತೆ ಯಾಕ ಛಲ್ವಾದಿ ನಾರಾಯಣಸ್ವಾಮಿ ಯಾಕೆ ಯಾಕೆ ಸಾರಿ ಕೇಳಿದೆ ಅಂತ ನಮ್ಮ ಯಡಿಯೂರಪ್ಪ ಸಾಹೇಬರು ಎಲ್ಲ ಗೊತ್ತಿಲ್ಲ ಯಾರೋ ಫೋನ್ ಮಾಡಿರ್ತಾರೆ ಅದಕ್ಕೆ ಮತ್ತೆ ಆಗಿ ಮತ್ತೆ ಬೈದ್ಬಿಟ್ಟಿರ್ತಾರೆ ಈಗ ಛಲ್ವಾದಿಯವರು ಮತ್ತೆ ಯಾಕಪ್ಪ ಬೇಡ ಅನ್ಕೊಂಡಿರ್ತಾರೆ ಮತ್ತೆ ಆರ್ ಎಸ್ ಎಸ್ ಅವರು ಬಿ ಜೆ ಪಿಯವರು ಎತ್ಕಡ್ತಿರ್ತಾರೆ ಪಾಪ ಚಲವಾದಿಯವ್ರನ್ನ ಬಳಸ್ಕೊಂಡು ಬಿಸಾಕ್ತಾರೆ ಚಲವಾದಿಯವ್ರಿಗೂ ಗೊತ್ತು ದಲಿತರಿಗೆ ನ್ಯಾಯ ಕೊಡೋದೆ ದಲಿತರಿಗೆ ಅಲ್ಲ ಸರ್ ಅಹಿಂದಾಗೆ ನಾನು ಅಹಿಂದ ಹುಡುಗ ಒ ಬಿ ಸಿ ಹುಡುಗ ಕಾಂಗ್ರೆಸ್ ನ್ಯಾಯ ಕೊಡುತ್ತೆ ಅನ್ನೋ ಕಾರಣಕ್ಕೆ ನಾವು ಪಕ್ಷ ನಂಬ್ಕೊಂಡು ಬಂದಿರೋದು ಐಡಿಯಾಲಜಿಕಲಿ ಬಿ ಜೆ ಪಿಯಲ್ಲಿ ಅಪ್ಪರ್ ಕಮ್ಯುನಿಟಿಗೆ ಬಿಟ್ಟು ಲೋಯರ್ ಕಮ್ಯುನಿಟಿಗೆ ನ್ಯಾಯ ಎಲ್ಲಿದೆ ಅಲ್ವಾ ಇಲ್ಲಿ ನಮ್ಮ ಪಕ್ಷದಲ್ಲಿ ಸಾಮಾನ್ಯರಿಗೆ ನನ್ನಂಥ ಅಪ್ಪ ಅಮ್ಮ ಇಲ್ಲದವ್ರ ಹುಡುಗನ ಬ್ಯಾಕ್ ಗ್ರೌಂಡೇ ಇಲ್ಲದೇವ್ರ ಹುಡುಗನಿಗೆ ಕಾಂಗ್ರೆಸಲ್ಲಿ ಬಿ ಫಾರ್ಮ್ ಕೊಟ್ಟು ಆಖಾಡಕ್ಕೆ ಕೇಳಿಸಿ ಗೆಲ್ಲಿಸುತ್ತೆ ಅಂದರೆ ನನ್ನ ಪಕ್ಷದ ತಾಕತ್ತು ಯಾರಾದರೂ ಸಾಮಾನ್ಯರಿಗೆ ಬಿ ಜೆ ಪಿಯಲ್ಲಿ ಒಬ್ಬರು ಬಿ ಫಾರ್ಮ್ ಕೊಟ್ಟಿದ್ದಾರೆ ಅವರು ಬ್ಯಾಗ್ಗಳಲ್ಲಿ ಯಾವೊಂದು ದುಡ್ಡು ಎತ್ಕೊಂಡು ಹೋಗ್ತಾನೋ ಅವ್ರಿಗೆ ಬಿ ಫಾರ್ಮ್ ಕೊಡ್ತಾರೆ ಬಿ ಜೆ ಪಿ ಆದರೆ ಯಾವುದೇ ಹಿನ್ನೆಲೆ ಇಲ್ಲದ ನನ್ನಂಥ ಹುಡುಗನಿಗೆ ಟಿಕೆಟ್ ಕೊಡುತ್ತೆ ಅಂದರೆ ಇದು ನನ್ನ ಪಕ್ಷ ಒ ಬಿ ಸಿ ಪರವಾಗಿರೋ ಪ್ರೀತಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಸರ್ ಇವತ್ತು ಪ್ರತಿಭಟನೆ ಮಾಡ್ತಾ ಇರೋ ಮಾಡಲಿ ಹಾಂ ಚಲೋ ನಾವು ಅಲ್ಲಿಂದ ಅವ್ರನ್ನ ಬೆಂಗಳೂರು ಚಲೋ ಮಾಡಿಸ್ತೀವಿ ಅಲ್ಲಿಂದ ಅವ್ರು ಮತ್ತೆ ಬೆಂಗಳೂರು ಚಲೋ ಚಲವಾದಿ ನಾರಾಯಣ ಅವರು ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ದಾರೆ ಅವರು ನೆತ್ತ ಕಟ್ತಿದ್ದಾರೆ ನಾನು ಮತ್ತೆ ಚಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ಹೇಳ್ತಿರ್ತೀನಿ ಕಬರ್ದಾರ್ ಸರ್ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ತಂಟೆಗೆ ಬಂದರೆ ಪ್ರಿಯಾಂಕಾ ಖರ್ಗೆ ಸರ್ ತಂಟೆಗೆ ಬಂದರೆ ಅವ್ರಿಗೆ ಪ್ರಿಯಾಂಕಾ ಖರ್ಗೆ ಸರ್ ಸ್ಪೀಡ್ ಇಷ್ಟ ಆಗ್ತಿಲ್ಲ ಸರ್ ಏನು ಒಂದು ದಲಿತ ಸಮುದಾಯದ ಹುಡುಗ ತುಂಬ ಜನ ಹೇಳ್ತಾರೆ ರೀ ಚಲವಾದಿ ನಾರಾಯಣ ಸ್ವಾಮಿ ಅವರೇ ನೀವ್ಯಾಕ್ರಿ ಪ್ರತಿ ಸಲ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಮಗ ಪ್ರಿಯಾಂಕಾ ಖರ್ಗೆ ಅನ್ನೋ ಲೇಬಲಲ್ಲೇ ಮಾತಾಡ್ತೀರಾ ರೀ ಹೀರೋ ಮಗ ಹೀರೋ ಆದರೆ ಫಸ್ಟ್ ಶೋನೇ ಓಡುತ್ತೆ ರೀ ಸೆಕೆಂಡ್ ಶೋ ಓಡಬೇಕು ಅಂದರೆ ತಾಕತ್ತಿರಬೇಕು ಕಂಟೆಂಟಲ್ಲಿ ಮೊದಲನೇ ಸಲ ಅವ್ರ ಚುನಾವಣೆಗೆ ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಅನ್ನೋ ಬ್ರ್ಯಾಂಡ್ ನೆಮ್ಮಲ್ಲಿ ಬಂದರು ಆದರೆ ಆದ ನಂತರ ಅವ್ರ ತಾಕತ್ತಿಂದ ಅವ್ರ ನಾಲೆಡ್ಜ್ಜಿಂದ ಅವ್ರ ಚರಿಷ್ಮೆಯಿಂದ ಅವ್ರ ಫೈರ್ ಬ್ರ್ಯಾಂಡ್ ನೇಚರಿಂದ ಕರ್ನಾಟಕದಲ್ಲಿ ಪಾಪ್ಯುಲರ್ ಆಗಿದ್ದು ನಾವೆಲ್ಲ ಪ್ರಿಯಾಂಕಾ ಖರ್ಗೆ ಅವ್ರನ್ನ ಅವ್ರ ಟ್ಯಾಲೆಂಟ್ ನೋಡಿ ಅವ್ರ ಹಾರ್ಡ್ ವರ್ಕ್ ನೋಡಿ ನಾವು ಇಷ್ಟಪಡೋದು ನಾವು ಪ್ರತಿ ಸಲ ಆ ಕನ್ನಡಿ ಹಾಕ್ಕೊಂಡೇ ನೋಡಲ್ವೇ ಮಾತು ತಡಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಮಗ ಆಗಿರೋದಕ್ಕೆ ಅವ್ರು ಮಾಡ್ತಿರೋ ಒಳ್ಳೆ ಕೆಲಸಗಳು ಪ್ರಿಯಾಂಕಾ ಖರ್ಗೆ ಅವರು ಒಳ್ಳೆ ಕೆಲಸಗಳಿಗೆ ಇದು ಕಾಣಿಸ್ತಿಲ್ವಾ ಬಾ ಬಾಯ್ ಈಗ ಏನು ಮಾಡ್ತಾರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಛಲವಾದಿ ನಾರಾಯಣ ಸ್ವಾಮಿಯವರೇ ನಿಮ್ಮ ಬಾಯಿ ಸ್ವಲ್ಪ ಮುಚ್ಕೋಬೇಕು ಸರ್ ಇಲ್ಲ ಅಂದರೆ ನಾನು ಪ್ರಿಯಾಂಕಾ ಖರ್ಗೆ ಸಾಹೇಬ್ರ ಹತ್ರ ರೆಫರೆನ್ಸ್ ಲೆಟರ್ ಕೊಡಿಸ್ತೀನಿ ನಿಮ್ಮ ಅನ್ಸಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಬೇಗ ಸ್ವಲ್ಪ ಸ್ಪೀಡಪ್ಪಾಗಿ ಯಾಕೆಂದ್ರೆ ಅವ್ರು ಬಾಯಿ ಬಡ್ಕೋಬೇಕಲ್ಲ ಆಚೆ ಬಂದು ಅದಕ್ಕೆ ನಿಮ್ಮ ಅನ್ಸಲ್ಲಿ ಬೇಕು ಅಂದರೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಿಸೋಕೆ ಪ್ರಯತ್ನ ಪಡ್ತೀನಿ ಸರ್